ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಹಿಂದುವಿನಿಂದಾದ ಸುಂದರದ ದೇಹವನ್ನ ನಂಬಿ ಕೆಟ್ಟೆ ಗುರುವೇ, ಅಂದ ಚಂದಕ್ಕೆ ಸೋತು ಸಂದು ಸಂದಲಿ ನೋವು ಕುಂದಿ ಹೋದೆನು ತಂದೆ, ಎಂದೆಂದು ಗತಿ ನೀನೇ ಬಂಧನವ ಕಳೆ ಗುರುವೇ. ಸೃಷ್ಟಿ ಆರಂಭವಾದಾಗಿನಿಂದಲೂ ಸ್ನೇಹಿತರೆ ಕೋಟ್ಯಾಂತರ ಜನರು ಹುಟ್ಟುತ್ತಾರೆ. ಜನ ಹುಟ್ಟಿದರು, ಹುಡಿಯಾಗಿ ಮಡಿದರು. ಆದರೆ ಅವರನ್ನೆಲ್ಲ ಜ್ಞಾಪಿಸಿಕೊಳ್ಳುವವರು ಯಾರು? ಯಾರೂ ಇಲ್ಲ. ಕೆಲವರೇ ಕೆಲವರು ಶತ ಶತಮಾನಗಳು ಕಳೆದರು ಜನಮಾನಸದಲ್ಲಿ ಜೀವಂತವಾಗಿರ್ತಾರೆ, ಆದರ್ಶಗಳಿಗೆ ಉದಾಹರಣೆಯಾಗಿರ್ತಾರೆ. ಕೆಲವೇ ಜನರ ಹೆಜ್ಜೆಯ ಗುರುತುಗಳು ಅಚ್ಚಳಿಯದೆ ಉಳಿತವೆ. ಅದ್ಯಾಕೆ ಎಲ್ಲರ ಹೆಜ್ಜೆ ಗುರುತು ಯಾಕೆ ಉಳಿಯೋದಿಲ್ಲ? ಕೆಲವರದ್ದು ಯಾಕೆ ಅಳಿಯಲಿಲ್ಲ? ವಿಷಯವಿಷ್ಟೇ, ಹುಟ್ಟಿ ಹುಟ್ಟಿ ಸತ್ತು ಸತ್ತು ಹೋಗುವವರು ಬದುಕಿದ್ದಾಗ ದೇಹವನ್ನಷ್ಟೇ ಪರಮ ಸತ್ಯ ಎಂದು ಭಾವಿಸಿದ್ದು ಅಂದ ಚಂದ ಅಧಿಕಾರ ನಮಗಾಗಿ ಖರ್ಚು ಮಾಡಿ ತಮಗೆ ಮಾತ್ರ ಬೇಕು ಬೇಕಾದದ್ದನ್ನ ತಿಂದುಂಡು ಐಷಾರಾಮವಾಗಿ ಕಾಲಹರಣ ಮಾಡುತ್ತಾ ಕೇಳುವವರಿಲ್ಲದೆ ಕಾಲವಾಗಿ ಹೋಗ್ತಾರೆ. ಯಾರು ಧರ್ಮಕ್ಕಾಗಿ, ತತ್ವಕ್ಕಾಗಿ, ಆಧ್ಯಾತ್ಮಕ್ಕಾಗಿ, ಜಗದ ಉದ್ಧಾರಕ್ಕಾಗಿ, ಇನ್ನೊಬ್ಬರ ಏಳಿಗೆಗಾಗಿ ದೀನರ ಕಣ್ಣೀರಿಗೆ ಮರುಗಿ ಕರಗಿ ಸಹಾಯ ಹಸ್ತ ಚಾಚಿ ಅವರ ಕಷ್ಟ ಕೋಟಲೆಗಳನ್ನ ಕರಗಿಸಿದರೂ ಅವರು ಚಿರಸ್ಥಾಯಿಗಳಾಗಿ ಉಳಿಯುತ್ತಾರೆ. ಶಕ್ತಿ, ಜ್ಞಾನ, ಸಮಯ, ಐಶ್ವರ್ಯಗಳನ್ನ ಪರೋಪಕಾರಕ್ಕಾಗಿ ಮೀಸಲಿಟ್ಟು ಜೀವಿಸಿದವರ ದೇಹ ಮಾತ್ರ ಕಣ್ಮರೆಯಾಗುತ್ತದೆ. ಆದರೆ ಅವರೆಂದು ಜನತೆಯ ಕಣ್ಮಣಿಗಳಾಗುತ್ತಾರೆ. ಹಾಗೆ ಜಗದ ದಿನಮಣಿಯಾದವರು, ದೀನರ ಚಿಂತಾಮಣಿಯಾದವರು ಸದ್ಗುರು ಬಾಬಾರವರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಂತಹ ಚಿಂತಾಮಣಿಯ ಧ್ಯಾನ ಯಾವ ರೀತಿ ಮಾಡಬೇಕು? ವಸ್ತುತಃ ಧ್ಯಾನಕ್ಕೆ ಕುಳಿತಾಗಲೇ ನೂರಾರು ರೀತಿಯ ಐಹಿಕ ಬಾಧೆಗಳು ಇನ್ನಿಲ್ಲದಂತೆ ಬಂದು ಪೀಡಿಸಿ ಕಾಡ್ತವೆ. ಮನುಷ್ಯನೇ ತ್ರಿಗುಣಮಯ, ಸತ್ವ, ರಜ, ತಮ ಈ ಮೂರರ ಪ್ರಭಾವಗಳಿಂದಲೇ ಅವನಿಗೆ ಶರೀರವೇ ಸರ್ವಸ್ವ ಎಂಬ ಮಿಥ್ಯ ಪ್ರಭಾವಕ್ಕೊಳಗಾಗಿ ತಳಮಳಗೊಳ್ಳುವಂತಾಗುವುದು. ಮಾಯೆಯ ಪ್ರಬಲವಾದ ಆವರಣ ಭೇದಿಸುವಷ್ಟು ಬಲವಿಲ್ಲದೆ ನಾನೇ ಮಾಡಿದೆ, ನನ್ನದೇ ಪ್ರಯತ್ನದಿಂದ ಸಾಧಿಸಿದೆ, ಇದೇ ಶಾಶ್ವತ, ದೇಹವೇ ಸತ್ಯ ಎಂಬ ಮನೋಭಾವದಿಂದ ನಿರ್ಬಲನಾಗುತ್ತಾ ಅಪ್ರಯೋಜಕನಾಗುತ್ತಾನಷ್ಟೇ. ಈ ರೀತಿಯ ಭಾವನೆಗಳು ಮತ್ತು ಆ ಭಾವನೆಗಳ ಹಿನ್ನೆಲೆಯಲ್ಲಿ ಅವನು ಮಾಡುವ ಕೆಲಸಗಳು ಅವನಿಗೇ ಮುಳುವಾಗುತ್ತವೆ. ಅಳುವಿನ ಸಮುದ್ರದಲ್ಲಿ ಗೋಳಾಡಬೇಕಾಗುತ್ತದೆ. ಇದಕ್ಕೆಲ್ಲ ಅಂತಿಮ ಪರಿಹಾರ ಒಂದೇ, ಗುರುವಿನ ಪಾದಾರವಿಂದಗಳಲ್ಲಿ ಸರ್ವಸ್ವವನ್ನ ಅರ್ಪಿಸಿ ಶರಣಾಗುವುದು. ನಾವು ನಾಟಕದ ಪಾತ್ರಧಾರಿಗಳಷ್ಟೇ. ಬಡವ, ಬಲ್ಲಿದ, ಮೂರ್ಖ, ದಡ್ಡ, ಒಡ್ಡ, ರಾಜ, ರಾಣಿ, ಸೇವಕ, ಸೈನಿಕ, ಮಗ, ಮಗಳು ಇವೆಲ್ಲ ನಾವು ಅಭಿನಯಿಸುತ್ತಿರುವ ಪಾತ್ರಗಳಷ್ಟೇ. ಅದೇ ನಾವಲ್ಲ. ಗೊಂಬೆಯನ್ನ ಅತಿ ಅನುನಯದಿಂದ ಪ್ರೀತಿಯಿಂದ ಎತ್ತಿಕೊಂಡು ಆಟವಾಡುವ ಮಗುವಿನ ಕೈಯಿಂದ ಆ ಬೊಂಬೆಯನ್ನ ಕಿತ್ತುಕೊಳ್ಳಲಾಗದು. ಆದರೆ ನಿದ್ರೆಗೆ ಜಾರಿದಾಗ ಮಗುವಿನ ಮುಷ್ಟಿ ಸಡಿಲಾಗಿ ಗೊಂಬೆ ತನ್ನಿಂದ ತಾನೇ ಬಿದ್ದು ಹೋಗುವಂತೆ ನಾವೇನಾಗಿದ್ದೇವೆ ಅದು ನಾವಲ್ಲ, ಅವನಿಚ್ಛೆಯಂತೆ ನಡೆಯುತ್ತಿದ್ದೇವಷ್ಟೇ ಎಂಬ ಎಚ್ಚರ ಸದಾ ಇದ್ದರೆ ಯಾವುದೂ ಅತಿಯಾಗಿ ಬಾಧಿಸಲಾರದು. ಅಷ್ಟಕ್ಕೂ ವಿಭೂತಿ ಪುರುಷರ ಅವತಾರವಾಗುವುದು ಇದಕ್ಕೆ.
ಮನುಷ್ಯನ ಆಚರಣೆ, ವಿಚಾರ, ಕರ್ತವ್ಯ, ಭಾವೋದ್ವೇಗ, ದುಃಖ, ಸುಖಗಳು ಬಂದಾಗ ನಿರ್ಲಿಪ್ತರಾಗಿರಬೇಕಾದ ಪರಿ ಇವುಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿ ಅಜೇಯರಾಗಿ ಬಾಳಿ ತೋರುತ್ತಾರೆ. ಆದರೆ ಅದನ್ನ ಗ್ರಹಿಸಿ ಅಳವಡಿಸಿಕೊಳ್ಳಲು ಗುರುಕೃಪೆ ಅಗತ್ಯ. ಜಡವಸ್ತು ಜೀವಂತ ಜೀವಿಗಳಲ್ಲೂ ಏಕಪ್ರಕಾರದ ದೃಷ್ಟಿ, ಅಚೇತನ ಚೇತನ ಇವೆರಡೂ ಈಶ್ವರನ ದರ್ಶನ ಮಾಡಿಸಬಲ್ಲವು. ಇದಕ್ಕೆ ಬೇಕು ಗುರು. ಅಮೋಘ ವೈರಾಗ್ಯ, ಅವಿರತ ಭಕ್ತಿ, ಧ್ಯಾನಗಳಿಂದ ಈ ಸತ್ಯದ ದರ್ಶನವಾಗಬಲ್ಲದು ಎಂದು ಸಾಯಿ ಯಾರನ್ನೂ ಬಹು ಆದರಿಸಲಿಲ್ಲ, ಹೀನವಾಗಿ ಉಪೇಕ್ಷಿಸಲೂ ಇಲ್ಲ. ನಾನು ಮಾಡಿದೆ, ಮಾಡುತ್ತೇನೆ, ನನ್ನಿಂದಾಗಬಲ್ಲದು ಎಂಬ ಒಂದೇ ಒಂದು ಅಹಂಕಾರದ ನುಡಿ ಅವರ ನಾಲಿಗೆ ಎಂದಿಗೂ ನುಡಿಯಲಿಲ್ಲ. ಸದಾ ಅವರ ತುಟಿಗಳಲ್ಲಿ ಅಲ್ಲಾಹ ಮಾಲಿಕ್ ಎಂಬ ದಿವ್ಯವಾಣಿ ಇರುತ್ತಿತ್ತು. ಇಂತಹ ಸತ್ಪುರುಷರ ಸಂಘ ಸಾನ್ನಿಧ್ಯ ನಮಗೆ ಅನೇಕ ಜನ್ಮಗಳ ಶುಭ ಕರ್ಮದಿಂದಾಗಿ ಮಾತ್ರ ಲಭಿಸಬಲ್ಲದು. ಜೀವಿ ಪರಮ ಪಾಪಿಯಾಗಿದ್ದಲ್ಲಿ ಅವನಿಗೆ ಪುಣ್ಯ ಶ್ರವಣ, ಗುರು ಸೇವೆ, ಗುರುದರ್ಶನ, ದೈವ ಪ್ರೀತಿ, ಭಕ್ತಿ, ಸತ್ಕರ್ಮಗಳಲ್ಲಿ ಆಸಕ್ತಿ ಇದ್ಯಾವುದರಲ್ಲೂ ಅಣು ಮಾತ್ರ ಆಸಕ್ತಿ ಉದಯಿಸಿರುವುದಿಲ್ಲ. ಮಗ್ನ ಆತ ಸದಾ ಪಾಪಮಗ್ನ, ಪಾಪಲೋಕದ ಸದಸ್ಯ, ನರಕ ಲೋಕದೆಡೆಗೆ ವೇಗವಾಗಿ ಧಾವಿಸುವ, ಅಲ್ಲೇ ಬೇಯುವ ಕಡುಕರ್ಮಿಯಷ್ಟೇ. ಬಾಬಾರವರು ಅಂದು ಸರಳವಾದ ಮಾತುಗಳಲ್ಲಿ ಒಂದು ದೊಡ್ಡ ತತ್ವವನ್ನೇ ತಿಳಿಸಿ ಹೇಳಿದ್ರು ಸ್ನೇಹಿತರೆ. ಭಕ್ತರ ಯೋಗಕ್ಷೇಮದ ಭಾರ ಹೊತ್ತ ಪರಮಾತ್ಮ ಒಳಗು ಹೊರಗು ಅಣು ಅಣುವಿನಲ್ಲೂ ಅಡಕವಾಗಿದ್ದಾನೆ. ಸರ್ವಜ್ಞನಾದ ಆತನಿಗೆ ಅರಿಕೆ ಮಾಡಿಕೊಂಡರಷ್ಟೇ ಪ್ರಾರ್ಥನೆ ಕೇಳುವುದೆಂದೇನಿಲ್ಲ. ಮನದಲ್ಲಿ ಸದಾ ಸ್ಮರಿಸುತ್ತಾ ತನ್ನ ಸುತ್ತಲಿನ ಪ್ರತಿ ಜೀವಿಗಳಲ್ಲೂ ಆತನ ಇರುವಿನ ತಿಳಿವು ಮೂಡಿದಾಗಷ್ಟೇ ಆತನ ಪ್ರತಿಯೊಂದು ಕೆಲಸವೂ ಪೂಜನೀಯಗೊಳ್ಳುತ್ತದೆ. ಅಜವೂ ನಾನೇ, ಗಜವೂ ನಾನೇ, ನಾಯಿಯಲ್ಲೂ ನಾನೇ, ಗೋವಿನಲ್ಲೂ ನಾನೇ ಎಂಬ ಪರಮ ಸತ್ಯವನ್ನ ಸಂಭಾಷಿಸುತ್ತಿದ್ದ ಬಾಬಾ ಉಪದೇಶ ಕೇಳಿದವರಿಗೆಲ್ಲ ಕಣ್ತೆರೆಸುತ್ತಿದ್ದರು. ದೀನರ ಸೇವೆಯೇ ದೇವರ ಸೇವೆ, ದೀನರ ತೃಪ್ತಿಯೇ ನನ್ನ ತೃಪ್ತಿ ಎಂಬುದು ಅವರ ಮಾತಿನ ತಿರುಳಾಗಿತ್ತು. ಬಾಬಾ ಶಿರಡಿ ಗ್ರಾಮದ ಮಣ್ಣು ನೆಲದ ಮೇಲೆ ತಮ್ಮ ಪಾದಗಳನ್ನ ಮೆಟ್ಟಿ ನಡೆಯುತ್ತಿರುವಾಗ ಅವರ ಪಾದದ ಹೆಜ್ಜೆ ಗುರುತಿನಲ್ಲಿ ಮತ್ಸ್ಯ ಅಂದ್ರೆ ಮೀನು ಮತ್ತು ಧನಸ್ಸು ಬಾಣ ಚಿಹ್ನೆಗಳು ಇರುವುದನ್ನ ಗಮನಿಸಿದವರು ನಾನಾ ಸಾಹೇಬ್ ನಿಮೋಡ್ಕರ್ ಅವರು ಪುತ್ರರಾದ ಸೋಮನಾಥ ಶಂಕರ ದೇಶಪಾಂಡೆಯವರು ಹೇಳುತ್ತಾರೆ. ಇವು ಕೇವಲ ಗುರುತು ಅಥವಾ ಗೆರೆಗಳಾಗಿರದೆ ಬದಲಿಗೆ ಬಾಬಾ ಸಾಕ್ಷಾತ್ ಪರಬ್ರಹ್ಮನ ಅವತಾರ ಎಂಬುದನ್ನ ಸೂಚಿಸುತ್ತಿದ್ದವು ಅಂತ ಹೇಳಿ ಅವರು ಸದಾ ಹೇಳ್ತಾ ಇದ್ರು.
ಹಾಗಾಗಿ ಸ್ನೇಹಿತರೆ, ನಿಮ್ದು ಎಂತಹದ್ದೇ ಸಮಸ್ಯೆ ಇರಲಿ, ಬಾಬಾನಲ್ಲಿ ದೃಢವಾದ ವಿಶ್ವಾಸ ಬಿಡ್ರಿ. ಖಂಡಿತ ಬಾಬಾ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ. ಎಂತಹದ್ದೇ ಸಮಸ್ಯೆ ಆಗಿರಲಿ, ಹಣಕಾಸಿಂದೇ ಆಗಿರಲಿ, ಸಾಲದ್ದೇ ಆಗಿರಲಿ, ಇಲ್ಲವೇ ಅನಾರೋಗ್ಯದ್ದೇ ಆಗಿರಲಿ, ಇಲ್ಲವೇ ಯಾವುದೋ ಒಂದು ಸಮಸ್ಯೆಗೆ ನೀವು ಸಿಕ್ಕಾಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾನಲ್ಲಿ ಪೂರ್ಣವಾದ ಶ್ರದ್ಧೆ ಇಟ್ಟು ಪ್ರಾಮಾಣಿಕ ಪ್ರಾರ್ಥನೆಯನ್ನು ಮಾಡಿ ಅವರ ಮೇಲು ಕೀಳೆಂಬ ಭೇದವಿಲ್ಲದೆ ಬ್ರಹ್ಮಾಂಡದಲ್ಲಿರುವ ಸಕಲ ಜೀವಿಗಳಲ್ಲಿ ಆತ್ಮರೂಪಿಯಾಗಿ ನೆಲೆಗೊಂಡವರು ಸಾಯಿ. ಗುರುವಿನ ವಾಣಿ ಸಾಕ್ಷಾತ್ ಸರಸ್ವತಿಯ ಸ್ವರೂಪ.
ವೃತ್ತವೊಂದರಲ್ಲಿ ತುದಿ ಮೊದಲು ಮೇಲೆ ಕೆಳಗೆ ಹೆಚ್ಚು ಕಮ್ಮಿ ಹೇಗೆ ಇಲ್ಲವೋ ಹಾಗೆ ಇಡೀ ಬ್ರಹ್ಮಾಂಡವೆಲ್ಲ ಆತನೇ. ಆತ್ಮವಿಜ್ಞಾನದಲ್ಲಿ ಪಾರಂಗತನಾದ ಗುರುವಿಗೆ ಸದ್ಗುರು ಎಂದು ಕರೆಯಬೇಕಲ್ಲವೇ? ಇನ್ನೆಂತಹ ಸಂಬೋಧನೆ ಸಲ್ಲಬಹುದು? ನೀವೇ ಯೋಚಿಸ್ತೀರಿ. ಶಿಷ್ಯನಲ್ಲಿ ಆಧ್ಯಾತ್ಮಿಕ ಜಾಗೃತಿಯನ್ನುಂಟು ಮಾಡಲು ಅಸಮರ್ಥನಾದವನು ಎಂತಹ ಪ್ರಾಕಾಂಡ ಪಂಡಿತನಾದರೇನು? ತಂದೆ ತಾಯಿ ನಶ್ವರ ಶರೀರದ ಉತ್ಪತ್ತಿಗಾಗಿ ಕಾರಣರಾಗ್ತಾರೆ. ಆ ಶರೀರ ಇರುವ ತನಕ ಆ ಸಂಬಂಧಕ್ಕೂ ಜೀವಂತಿಕೆ. ಶರೀರ ಶವವಾದೊಡನೆ ಈ ಸಂಬಂಧಗಳು ಗೋರಿಯಲ್ಲಿ ಹುದುಗಿ ಹೋಗ್ತವೆ. ಇದನ್ನೆಲ್ಲ ಮೀರಿದ ಆತ್ಮವನ್ನು ವಿನಾಶಗೊಳಿಸಲು ಸಾಧ್ಯವೆಂದು ಇಂದಿನವರೆಗೂ ಯಾವ ಮಹಾನುಭಾವನೂ ಹೇಳಲಿಲ್ಲ. ಆತ್ಮ ಪರಮಾತ್ಮನ ಸಂಬಂಧ ಎಂದು ಚಿರಸ್ಥಾಯಿ ಎಂಬುದನ್ನು ನಿರ್ವಿವಾದವಾಗಿ ಸಾಯಿನಾಥರ ಭರವಸೆಯ ನುಡಿಗಳು ಅರ್ಥೈಸುತ್ತವೆ ಸ್ನೇಹಿತರೆ. ಗುರುವಿನ ಅಂತರಂಗ ಬಯಸಿದುದನ್ನು ಅದಾಗದುವೇ ಒದಗಿ ಬರುವಂತೆ ಪರಿಸ್ಥಿತಿಯನ್ನು, ವಾತಾವರಣವನ್ನು ಅದಕ್ಕೆ ತಕ್ಕಂತೆ ಸದ್ಗುರು ನಿರ್ಮಾಣ ಮಾಡಬಲ್ಲರು. ನಮಗೆ ಯಾವುದು ಅಹಿತಕರವೋ ಅದು ಪ್ರಪಂಚ ತಲೆಕೆಳಗಾದರೂ ನೆರವೇರಲು ಬಿಡಲಾರರು. ಗುರುವಿನ ಸಂಕಲ್ಪದ ಮುಂದೆ ಎದುರಿಸಿ ನಿಲ್ಲುವ ಧೈರ್ಯ ಇದುವರೆಗೂ ಎಲ್ಲೂ ಕಂಡಿಲ್ಲ, ಕೇಳಿಲ್ಲ. ಸಾಯಿ ತಮ್ಮ ಅವತಾರ ಕಾರ್ಯಕ್ಕೆ ವೇದಿಕೆಯಾಗಿ ಆರಿಸಿಕೊಂಡ ಪುಣ್ಯ ಸ್ಥಳವೇ ಶಿರಡಿ. ಶಿರಡಿಗೆ ಬಂದು ಸ್ಥಿರವಾಗಿ ನೆಲೆಸಿದ್ರು. ಅದನ್ನೇ ತಮ್ಮ ವಿಶ್ರಾಂತಿ ತಾಣವನ್ನಾಗಿ ಆಯ್ಕೆ ಮಾಡಿಕೊಂಡು ಅಲ್ಲಿಯೇ ಸದಾ ಇದ್ದಾರೆ. ನಾವು ಹೋಗಿ ಯಾವುದೇ ಸಮಸ್ಯೆಗಳನ್ನು ಅವರ ಸಮಾಧಿಯ ಸಮಕ್ಷಮ ನಿಂತು ಪ್ರಾರ್ಥನೆ ಮಾಡಿರಿ, ಖಂಡಿತ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಹಾಗಂತ ಶಿರಡಿಗೆ ಹೋಗಿ ಪ್ರಾರ್ಥನೆ ಮಾಡಬೇಕು ಅಂತ ಏನಿಲ್ಲ. ಶುದ್ಧವಾದ ಪ್ರಾರ್ಥನೆ ನಿಮ್ಮ ಮನಸ್ಸಿನಿಂದ ನೀವು ಎಲ್ಲಿ ನಿಂತಾದರೂ ಮಾಡಿರಿ. ಆ ಭಕ್ತಿಗೆ ಬಾಬಾ ಒಲ್ದೇ ಒಲಿತಾರೆ. ಆ ಶ್ರದ್ಧೆಗೆ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸ ಅಚಲವಾಗಿರಬೇಕಷ್ಟೇ. ಶುದ್ಧವಾದ ನಿಷ್ಕಲ್ಮಶ ಭಾವದ ಭಕ್ತಿಯನ್ನು ಕೊಡಬೇಕು. ಅದರ ಜೊತೆಗೆ ನಮ್ಮಲ್ಲಿ ಅನೇಕ ರೀತಿಯ ಒಳ್ಳೆಯ ಬದಲಾವಣೆಗಳನ್ನು ಮಾಡಿಕೊಂಡು ನಾವು ಸಾಗಿದರೆ ಖಂಡಿತ ಬಾಬಾ ಒಳ್ಳೇದು ಮಾಡ್ತಾರೆ, ಎಲ್ಲ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಗುರುವಿನ ಈ ವಾಣಿಗಳನ್ನು ನಮ್ಮ ಜೀವನದಲ್ಲಿ ನಾವು ಅನುಸರಿಸಿ ನಡೀತಾ ಹೋದರೆ ನಮ್ಮ ಜೀವನ ಒಂದು ಅತ್ಯುತ್ತಮವಾದ ತಿರುವನ್ನು ಪಡೆದುಕೊಳ್ಳೋದ್ರ ಜೊತೆಗೆ ನೆಮ್ಮದಿ, ಸುಖ, ಶಾಂತಿಯ ಜೀವನವನ್ನು ನಡೆಸಲಿಕ್ಕೆ ಒಂದು ವೇದಿಕೆ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.